ಈಗಲೂ ಅದನ್ನೆಲ್ಲ ತುಂಬ ಜನ ಅದನ್ನ MP Prakash ಅವ್ರ ಮನೆ ಅಂತಲೇ ಅಂತಾರೆ. ಬಟ್ ಅದು ಬಾಡಿಗೆ ಮನೇಲಿ ಇದ್ದರು. 63ರಲ್ಲಿ ಬಂದು ಬಾಡಿಗೆ ಮನೇಲಿದ್ದರು. ಪಕ್ಕನೇ SVG school ಇತ್ತು, ಸೊಪ್ಪಿನ ವೀರಮ್ಮ ಸ್ಕೂಲ್ ಇತ್ತು. ನಾವೆಲ್ಲ MP Prakash ಅವ್ರ ಮಕ್ಕಳೆಲ್ಲರೂ 4 ಜನರು ಕೂಡ ನಾವು ಸರ್ಕಾರಿ ಸ್ಕೂಲಲ್ಲಿ ಕನ್ನಡ ಮೀಡಿಯಮ್ಮೇ ಓದಿದ್ದು.
ರಾಜಕೀಯ ದೂರದೃಷ್ಟಿಕೋನ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಾ ನನ್ನ ಮೊದಲನೇ ಪ್ರಶ್ನೆ, ಅಥವಾ ತಂದೆಯವರು ಮತ್ತು ಈ ಕ್ಷೇತ್ರ ನಮಗೆ ಒಂದು ವೇದಿಕೆ ಕೊಟ್ಟಿರ್ತಕ್ಕಂಥ ನಮ್ಮ ಊರು ಅಂತೇಳಿ ಮಾಡ್ತಾ ಇದ್ದೀರಾ, ಅಥವಾ ಈ ಕ್ಷೇತ್ರದ ಬೆಳವಣಿಗೆಗೋಸ್ಕರ ನೀವು ಮಾಡ್ತಾ ಇದ್ದೀರಾ?
ಒಳ್ಳೆ ಕ್ವಶನ್ ಕೇಳಿದ್ರಿ. ದೂರದೃಷ್ಟಿ ಅಂದರೆ ಏನು? ಈಗ ನೋಡಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ರಿಸರ್ವೇಷನ್ ಆಗಿದೆ, ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಓಪನ್ ಇತ್ತು. ನಮ್ಮ ತಂದೆ ಸೋತರು, ಆಮೇಲೆ ರವಣ್ಣ ಗೆದ್ದ, ಆಮೇಲೆ ಸೋತ, ಈಗ ಲತಕ್ಕ ಗೆದ್ದಿದ್ದಾರೆ. ಮುಂದೇನಾಗುತ್ತೋ ಗೊತ್ತಿಲ್ಲ ನಮಗೆ. ಯಾಕಂದರೆ ರಾಜಕೀಯ ನಮ್ಮ ಫ್ಯಾಮಿಲಿಯಲ್ಲಿ ಏರಿಳಿತಗಳು ಯಾವಾಗಲೂ ಇದೆ. ನಾವು ಅದನ್ನು ಎದುರಿಸೋ ಶಕ್ತಿನೂ ನಮ್ಮ ತಂದೆ ಬೆಳೆಸ್ಕೊಟ್ಟಿದ್ದಾರೆ. ಆದರೆ ಈ ಕ್ಷೇತ್ರ ನನಗೆ ಗೊತ್ತಿಲ್ಲ, ಇದು ರಿಸರ್ವೇಷನ್ನು 25 ವರ್ಷ ಇರುತ್ತೋ 50 ವರ್ಷ ಇರುತ್ತೋ ಗೊತ್ತಿಲ್ಲ. ಸೊ ಅದಕ್ಕಾಗಿ ನಾವು ಸೋಷಲ್ ವರ್ಕ್ ಮಾಡ್ತಾ ಇಲ್ಲ. ನಾವು ಈ ಕ್ಷೇತ್ರದ ಮೇಲೆ ನಮಗೆ ಋಣ ಇದೆ. ಇಲ್ಲಿ ಜನಗಳಿಗೆ ನಾನು ಏನಾದರೂ ಮಾಡಬೇಕು, ನನ್ನ ಕೈಲಾದ ಸಹಾಯ. ನಾವೇನು ದೊಡ್ಡದು ಮಾಡ್ತೀವಿ ಅಂತ ಏನು ಹೇಳ್ತಿಲ್ಲ, ನನ್ನ ಕೈಲಾದ ಸಹಾಯ, ನಮ್ಮ ತಂದೆಯವರ ಪರವಾಗಿ ನಿಂತಂಥ ಜನಗಳ ಸಹಾಯ, ಅವ್ರಿಗೋಸ್ಕರ ಸಹಾಯ ಮಾಡೋದು, ಹಾಗೆ ಮಾಡ್ತಾ ಇದ್ದೀವಿ. ಆದರೆ ರಾಜಕೀಯ ಮುಂದಿನ ದಿನಮಾನಗಳಲ್ಲಿ ಇದು ರಿಸರ್ವೇಷನ್ ಹೋಗಿ ನಾವು ಗಟ್ಟಿ ಇದ್ದು ನಮ್ಮದು ಇದು ಇತ್ತು ಅಂತ ಅಂದರೆ, ಈಗ ರಾಜಕೀಯ ಮುಂಚೆ ಥರ ನಮ್ಮ ತಂದೆಯವರು ಇದ್ದ ರಾಜಕೀಯ ಈಗಿಲ್ಲ. ಡೆವಲಪ್ಮೆಂಟ್ ಅವನ್ನ ಬಂದಿದ್ರೆ MP Prakash ಅವರೊಬ್ಬರೇ ಮಾಡಿರೋದು. ಯಾವುದೇ ಆಫೀಸ್ ಆಗಿರ್ಬೋದು, PWD office ಆಗಿರ್ಬೋದು, ZP office ಆಗಿರ್ಬೋದು, ಈಗ ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಏತ ನೀರಾವರಿ ಡ್ಯಾಮ್ ಆಗಿರ್ಬೋದು, ಆಮೇಲೆ ಪ್ರತಿಯೊಂದು ಊರಲ್ಲಿ ಸ್ಕೂಲ್ಗಳು, ಸಮುದಾಯ ಭವನಗಳು, ಆಮೇಲೆ ಡೆವಲಪ್ಮೆಂಟು, CC road ಆಗಿರ್ಬೋದು, ಅವೆಲ್ಲ ಅವಾಗ ನಾವು ಆವಾಗಲೇ ನೋಡ್ಕೊಂಡಿದ್ವಿ, ನಾವೆಲ್ಲ ನೋಡಿದ್ವಿ, ನಮ್ಮ ತಂದೆ ಮಾಡಿದ್ದೆಲ್ಲ ನೋಡಿದ್ವಿ. ಆಮೇಲೆ ಪ್ರತಿಯೊಬ್ಬರು ಇವನ್ ಎಷ್ಟೋ ಸಲ ಇವನ್ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಬಂಗಾರಪ್ಪ ಸರ್ ಅವ್ರು ಸಿದ್ದರಾಮಯ್ಯ ಸರ್ ಒಂದ್ಸಲ ಇಲ್ಲಿ ಬಂದಾಗ ಪಬ್ಲಿಕ್ ಇದರಲ್ಲಿ, ಅಲ್ಲಪ್ಪ ನಾವು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇರುವೆ ತೊಗೊಂಡು ಹೋಗಿ ನಮ್ಮ ಊರಲ್ಲಿ ಹಾಕಲ್ಲ, MP Prakash ಅವರು ತಮ್ಮ ಡಿಪಾರ್ಟ್ಮೆಂಟ್ ಬಿಟ್ಟು ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ ಆಫೀಸ್ಗಳ್ನಾಗಲಿ ಇದನ್ನಾಗಲಿ ತಂದು ತಂದು ಇಲ್ಲಿ ಸುರಿತಾರೆ ಇಲ್ಲಿ ಹಡಗಲಿಗೆ, ಹೇಗೆ ಸಾಧ್ಯ ಅದು ಅಂತೆಲ್ಲ ಪಬ್ಲಿಕ್ಕಾಗೇ ಮಾತಾಡಿದ್ರು ಅವರು ಅವತ್ತು ಭಾಷಣದಲ್ಲಿ.
ಸೊ ನೀವು ನೋಡಿದ ಪ್ರಕಾರ ಈ ಮೂರು ಮಂದಿ ಶಾಸಕರು ಡಿಲಿಮಿಟೇಷನ್ ಆದಾಗಿಂದ ಯಾರು ಡೆವಲಪ್ಮೆಂಟ್ ಹೆಚ್ಚಿಗೆ ಆಗಿದೆ ಮೇಡಮ್ ಈ ಕ್ಷೇತ್ರ?
ಸೊ ಕೇಳಿದಾಗ ಅವ್ರು ಹೇಳ್ತಾರೆ ಯಾರು ಇಲ್ಲಿ ಹೆಚ್ಚಿಗೆ ಕೆಲಸ ಮಾಡಿದ್ದಾರೆ, ನಾವು ಹೇಳೋದಕ್ಕಿಂತ, ಯಾಕಂದರೆ ಹಿತ್ತಲ ಮಗ ಮಾಡ್ದಂಗೆ ಆಗತ್ತೆ.
ರಾಜಕಾರಣ ಮಾಡ್ದಂಗೆ ಆಗುತ್ತೆ.
ಹಾಗಾಗಿ ಇಲ್ಲ, ಕೆಲವು ಮಾಡಿದ್ದಾರೆ, ಬಟ್ ಅಷ್ಟೊಂದು ಮಾಡಿಲ್ಲ. ನಮ್ಮ ಕ್ಷೇತ್ರಕ್ಕೆ ಏನು ಬೇಕಾಗಿತ್ತು ಅಷ್ಟು ಮಾಡಿಲ್ಲ ಅವರು.
ಮಿನಿಸ್ಟರ್ ನೋಡಿದ್ರಿ, ಶಾಸಕರನ್ನ ನೋಡಿದ್ರಿ, ಆದರೆ ಮುಂಬರುವಂಥ ದಿನಮಾನಗಳಲ್ಲಿ ಕೂಡ ತಾವು ಹಡಗಲಿಗೆ ಒಂದು ಕ್ಷೇತ್ರ ಜನತೆಯ ಹೃದಯದ ಶಾಸಕಿ ಆಗಿ ಮತ್ತು ಹೃದಯ ಗೆದ್ದಿರ್ತಕ್ಕಂಥ ನಾಯಕಿಯಾಗಿ ತಾವು ಮುಂದುವರಿತಾ ಇದ್ದೀರಿ. ಈ ಓಟ್ ಚೋರ್ ನಿಮ್ಮ ಪ್ರಕಾರ ಆಗಿದೆಯಾ ಅಂತೀರಾ ಮೇಡಮ್ ನೀವು?
ಡೆಫಿನೆಟ್ಲಿ ಒಂದೊಂದ್ಸಲ ಅನಿಸುತ್ತೆ, ಬಟ್ ಎಲ್ಲ ಕಡೆನೂ ಆಗಿಲ್ಲ ಅಂತ ಅನಿಸುತ್ತೆ. ಅವ್ರಿಗೆ ಎಲ್ಲೆಲ್ಲ ಅನುಕೂಲ ಆಗುತ್ತೋ ಅಲ್ಲ ಅನಿಸುತ್ತೆ. ಯಾಕಂದರೆ ಈಗಿನ ಅಂದರೆ ಟೆಕ್ನಾಲಜಿ ನೋಡಿದಾಗ anything is possible.
Hi, hello, ನಮಸ್ತೆ ವೀಕ್ಷಕರೇ.